ಅವರು ತಂದೆ ತಾಯಿ ಗೌರವ ಕೊಡ್ತಿರೋದಿರ್ಬೋದು, ಅಕ್ಕ ತಂಗಿ ಗೌರವ ಕೊಡ್ತಿರೋದಿರ್ಬೋದು, ಒಂದು ಹೆಣ್ಣು ಮಗಳ ಮೇಲೆ ಎಷ್ಟು ಗೌರವ ಇಟ್ಕೊಂಡಿದ್ರು ಅನ್ನೋ ಭಾವನೆನ ಅವ್ರ ಸಿನಿಮಾಗಳ ಮುಖಾಂತರ ತೋರಿಸ್ತವ್ರು ಅವರು.
ಹ್ಮ್ ಹ್ಮ್
ಮತ್ತೆ ಅದು ಅದ್ರ ಜೊತೆಗೆ ಆಕ್ಷನ್ ಮೂವಿ, ಅವರೊಂದು ಸ್ಟೈಲು, ಆಮೇಲೆ ಸ್ಟೈಲ್ ಅಂತ ಒಂದು ಹೆಸರು ಏನಾದ್ರು ಇದ್ರೆ ಅದು ಅವರಿಂದಾನೇ ಸಾಧ್ಯ.
ಹ್ಮ್
ಅದು ಸ್ಟೈಲ್ಗೆ ಇನ್ನೊಂದು ಕೇರ್ ಆಫ್ ಅಡ್ರೆಸ್ಸೇ ವಿಷ್ಣುವರ್ಧನ್ ಅವರು.
ಹ್ಮ್ ವಿಷ್ಣುವರ್ಧನ್ ಅಂತ.
ಇವತ್ತು ರಜಿನಿಕಾಂತ್ ಅಂತ ಹೇಳ್ತಾರೆ, ರಜಿನಿಕಾಂತೆ ಒಂದ್ ಕಡೆ ತಿರುಗಿ ನೋಡೋ ಅಂತ ಸಿನಿಮಾಗಳೆಲ್ಲ ಅವ್ರು ಸ್ಟೈಲ್ ಮಾಡಿದವರು. ಆ ತಮಿಳ್ ಸಿನಿಮಾಗಳೆಲ್ಲ ಅವ್ರ ಸ್ಟೈಲ್ ನೋಡಿ ರಜನಿಕಾಂತ್ಗೂ ಅವ್ರಿಗೂ ಕಂಪೇರ್ ಮಾಡಿ ಅವ್ರ ಹಳೆ ಸಿನಿಮಾಗಳು ನೋಡಿರಿ, ರಜನಿಕಾಂತೆ ಸೈಡ್ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಆ ಥರ ಸ್ಟೈಲ್ ಮಾಡಿದವರು. ಆಮೇಲೆ ಹೊಸ ಹೊಸ ಯೂತ್ಗೆ ಹೊಸ ಟ್ರೆಂಡ್ ಕ್ರಿಯೇಟ್ ಮಾಡಿದವರು.
ಹ್ಮ್
ಇವತ್ತೇನು ಏರ್ಗೆ ಬಣ್ಣ ಹಾಕ್ತಾರೆ, ರಿಂಗ್ ಹಾಕ್ತಾರೆ, ಗ್ಲೌಸ್ ಹಾಕ್ತಾರೆ, ರಿಂಗ್ಸ್ ಹಾಕ್ತಾರೆ, ಅದೆಲ್ಲ ಅವ್ರು ಕೊಟ್ಟಂತ ಒಂದು ಕರ್ನಾಟಕಕ್ಕೆ ಒಂದು ಕೊಟ್ಟಂತ ಕ್ರೆಡಿಟ್ ಅದು.
ಹ್ಮ್ ಹ್ಮ್
ಅಭಿಮಾನಿಗಳಿಗೆ ಒಂದು ಕ್ರೆಡಿಟ್ ಇದ್ದಂಗೆ ಅದು. ಎಲ್ಲಾ ಅಭಿಮಾನಿಗಳು ಫಾಲೋ ಮಾಡ್ತಾ ಇದ್ದಾರೆ.
ಟ್ರೆಂಡ್ ಕ್ರಿಯೇಟ್ ಮಾಡ್ಬೇಕು.
ಇವತ್ತೆಲ್ಲಾ ಸ್ಟಾರ್ಗಳು ಯಾರು ಯಾರ್ಯಾರಿದ್ದಾರೆ ಅವ್ರ ಕೈಯಲ್ಲಿ ನೋಡಿ ಒಂದು ಖಡ್ಗ ಇರ್ತದೆ.
ಹ್ಮ್ ಹ್ಮ್
ಆ ಖಡ್ಗ ಏನಾರು ಹಾಕಿದ್ರೆ ಇವತ್ತು ಅದು credit goes to doctor Vishnuvardhan ಅವರಿಂದ ಬಂತು.
ಹ್ಮ್ ಹ್ಮ್ ಹ್ಮ್
ಆ ಏರ್ಗೆ ಒಂದು ಸ್ಟೈಲ್ ಮಾಡ್ತಾರೆ ಇವತ್ತು, ಏರ್ಗೆ ಬಣ್ಣ ಬಣ್ಣ ಹಾಕ್ತಾರೆ, ಆ ಬಣ್ಣ ಅಲ್ಲ ಆ ಕಾಲದಲ್ಲೇ.
ಹ್ಮ್
ಆಮೇಲೆ ಇವತ್ತು ಏನು ಇವತ್ತು ಇವತ್ತು ಬಿಡಿ, ಇವತ್ತು ನಮ್ಮ ಇಂಡಸ್ಟ್ರಿಲಿ ಇವತ್ತು ಆ, ದೊಡ್ಡ ಮಟ್ಟದಲ್ಲಿ ಟೆಕ್ನಾಲಜಿ ಫಾಸ್ಟ್ ಇರೋದ್ರಿಂದ ಆಕ್ಷನ್ ಇವತ್ತು ಡೂಪ್ ಮಾಡಿದ್ರೆ ದೊಡ್ಡ ಆಕ್ಷನ್ ಆಗ್ಬಿಡ್ತದೆ. ಅಂದ ಕಾಲದಲ್ಲಿ ಆ ಕಾಲದಲ್ಲಿ ಅವರು ರಿಯಲ್ ಸ್ಟೆಂಟ್ಗಳನ್ನ ಮಾಡಿ ಇಂಪ್ರೆಸ್ ಮಾಡಿದವರು ಚಿತ್ರರಂಗದಲ್ಲಿ.
ಹ್ಮ್.
ಇವತ್ತು ಜನ ರಿಯಲ್ ಸ್ಟೆಂಟ್.